Hi Karthik, Karthik bro, good morning. Tea coffee ಆಯ್ತಾ ಬ್ರದರ್? ಟೀ ಕುಡಿದ್ರಾ? Thank you so much brother, live join ಆಗೋದಕ್ಕೆ ತುಂಬ ಧನ್ಯವಾದಗಳು. ಹಾಯ್, ಯಾರೆಲ್ಲ ಹೈಡಲ್ಲಿ ಇದ್ದೀರಾ ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ವಿಡಿಯೋದಲ್ಲಿ ಯಾರು ಹಾಕೋಬೇಡಿ ದಯವಿಟ್ಟು.
Hi hi sister, good morning. ಹೇಗಿದೆ ಸಿಸ್ಟರ್? ಚೆನ್ನಾಗಿದ್ದೀರಾ? ಟೀ ಕಾಫಿ ಆಯ್ತಾ? ಟೀ ಕುಡಿದ್ರಾ? Good morning sister. ಹಾಂ, ಚೆನ್ನಾಗಿದೆ ಸಿಸ್ಟರ್. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಲ್ಲ ಅಲ್ಲ ಸಿಸ್ಟರ್, ಅಲ್ಲ, ನಾನು ನಮ್ಮ ವೈಫ್ ಅವರು. ಹಾಂ, ಆಯ್ತು ಸಿಸ್ಟರ್, ತಿಂಡಿ ಆಯಿತು. ನಿಮ್ದು ಆಯಿತಾ? ಹಾಂ, ಈಶ್ವರ್ ಅವರೇ, ಹಾಯ್ ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಾಯ್ ಬ್ರದರ್, ಯಾರು ಇದ್ದಾರೆ brother? Good morning bro. Thank you, thank you so much sister. Good morning ಎಲ್ಲರಿಗೂ. ನಾವು ಗದಗ್ಲಿಂದ ಮಾತಾಡ್ತಾ ಇರೋದು brother. I am from Gadag. ಹಾಂ, ಏನು ಮಾಡಿದ್ರಿ ಸಿಸ್ಟರ್? ಏನು ತಿಂಡಿ ಮಾಡಿದ್ರಿ?
ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನೀವು ಕೂಡ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಓಕೆನಾ? ಅನ್ನ ಸಾಂಬಾರು ಅಂತಿದ್ದೀರಾ, thank you so much sister, thank you. ನಮ್ಮದು ಈಗ ಅವಲಕ್ಕಿ ಮಾಡ್ಕೊಂಡು ಊಟ ಮಾಡಿದ್ವಿ ಸಿಸ್ಟರ್. ಹಾಂ, ನಮ್ಮದು ಗದಗ ಬ್ರದರ್, ನಿಮ್ಮದು ಯಾವರು brother? Thank you, thank you so much sister. ನಮ್ಮದು ಮುಂಡ್ರಿಗಿ ಬ್ರದರ್, ಮುಂಡ್ರಿಗಿ ಹತ್ರ ನಮ್ಮದು ಊರು, ಗೊತ್ತಾಯ್ತಾ? ಮುಂಡ್ರಿಗಿ ಹತ್ರ. ಹಾಂ ಸಿಸ್ಟರ್, ಇನ್ನೂ ಸ್ವಲ್ಪ ಇದೆ, ಬೇಕಾ ಕೊಡ್ತೀವಿ ಅಂದರೆ ಕೊಡ್ತೀವಿ, ಓಕೆನಾ? ನಮ್ಮದು ಮುಂಡ್ರಿಗಿ ಬ್ರದರ್, ಗೊತ್ತಾಯ್ತಾ? ಹಾಗೆ ಯಾರೆಲ್ಲ ಐಡಲ್ಲಿದ್ದಾರೆ ಫ್ರೆಂಡ್ಸ್, ದಯವಿಟ್ಟು ಐಡಲ್ಲಿ ಹೋಗ್ಬಿಡಿ. ಮುಂಡ್ರಿಗಿ ಹತ್ರ ಬ್ರದರ್ ನಮ್ಮೂರು. Thank you so much ಎಲ್ಲರಿಗೂ. ಹೌದೌದು. ಹಾಗೆ ನಮ್ಮ ಪೂರ್ಣಿಮಾ ಸಿಸ್ಟರ್ ಬಂದರು. Good morning sister, have great day ಅಂತಂದು. Good morning sister, Poornima sister, good morning. ಹೇಗಿದ್ದಾರೆ ಸಿಸ್ಟರ್? ಚೆನ್ನ ಚೆನ್ನಾಗಿದೆ, thank you so much. ಹಾಗೆ ನಮ್ಮ ಫೋನ್ ಅವರು ಬಂದರು. Hi guys, hi brother Pavan bro. ಹಾಗೆ ನಮ್ಮ ರಂಗಸ್ವಾಮಿ ಬ್ರದರ್ ಕೂಡ ಬಂದರು. Very good morning, thank you so much brother, thank you so much. ಹಾಗೆ ಯಾರೆಲ್ಲ ಐಡಲ್ಲಿದ್ದೀರಾ ಫ್ರೆಂಡ್ಸ್, ಬನ್ನಿ ಸಪೋರ್ಟ್ ಮಾಡಿ. ಇದು ನೀವು ನೋಡ್ತಾ ಇದ್ದೀರಾ Topic in Kannada YouTube channel. Bye bro, thank you so much sister, thank you. Hi, good morning. Tiffin ಆಯಿತಾ? ಆಯಿತು ಬ್ರದರ್, ನಿಮ್ದು ಆಯಿತಾ? ಚಿಕನ್ ಅವರೇ ಆಯಿತು. ಯಾಕೋ ಬೇಜಾರಿದೆ ನಿಮ್ಮ ವಾಯ್ಸ್. ನೋ ನೋ ಸಿಸ್ಟರ್, ಇವಾಗ ಆಯಿತು ಬ್ರೋ. ಹೌದಾ, thank you so much. ಯಾರಿಗೆ ಹುಷಾರಿಲ್ಲ ಇದೆ ಸಿಸ್ಟರ್, ಆರಾಮಾಗಿದ್ದೀನಿ ನಾನು. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ brothers. Okay okay okay, bye bye brother, bye. Poornima ಅವರೇ ಬಾಯ್ ಸಿಸ್ಟರ್, ಬಾಯ್. ಹಾಗೆ ಯಾರೆಲ್ಲ ಹೈಡಲ್ಲಿದ್ದೀರಾ ಬನ್ನಿ ಸಪೋರ್ಟ್ ಮಾಡಿಕೊಳ್ಳಿ.
ಲೈಕ್ ಟೈಮ್ ಅಂತಿದ್ರ, thank you so much ಕಣವ್ರೆ. Okay, ಬಾಯ್ ಬಾಯ್ ಎಲ್ಲರಿಗೂ. Thank you, thank you so much brother. ಹಾಗೆ ಯಾರೆಲ್ಲ ಐಡಿಯಲ್ಲಿ ಇದ್ರ ಬನ್ನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye bye brother. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಯ್ ಹಾಯ್ ಮಂಜುನಾಥ್ ಅವರೇ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟಿಫಿನ್ ಆಯ್ತಾ ಬ್ರೋ? ಟಿಫಿನ್ ಆಯ್ತಾ?
ಹೇಳಿ ಹೇಳಿ ಬ್ರೋ. ಐಡಲ್ಲಿ ಇರೋಕೆ ಹೋಗ್ಬೇಡಿ, ಯಾರೆಲ್ಲ ಐಡಲ್ಲಿದ್ದೀರಾ? ಹಾಯ್ ಹಾಯ್ ಬ್ರದರ್ ಶಂಕರಣ್ಣ, ಏನಣ್ಣ ನಿಮ್ಮದು ಮಹಿಮೆ? ಶಂಕರಣ್ಣ, ಎಷ್ಟು ದಿನ ಆಯಿತು ಬ್ರೋ? ಎಷ್ಟು ದಿನ ಆಯಿತು? ಏನು ತನ ಏನು ಇವತ್ತು ಬಂದಿದ್ದೀರಾ? ಚೆನ್ನಾಗಿದ್ದೀರಾ ಬ್ರೋ? ಹಾಂ ಬ್ರದರ್, ಇನ್ಮೇಲೆ ಇದೇ ಟೈಮಿಂಗ್ಸ್ ಬ್ರದರ್, ಹತ್ತರಿಂದ ಸ್ಟಾರ್ಟ್ ಮಾಡ್ತೀನಿ ಬ್ರದರ್ ನಾನೀಗ. ಚೆನ್ನಾಗಿರ್ಬೇಕು ಬ್ರೋ, ಚೆನ್ನಾಗಿರ್ಬೇಕಲ್ಪ ಬ್ರದರ್. ಚೆನ್ನಾಗಿದ್ರೇ ಜೀವನ ಈಗ. ಯಾಕೆ ಬ್ರೋ, ಏನಾಗಿತ್ತು? ಯಾಕೆ ಯಾರ ಲೈವ್ಗೂ ಬರ್ತಿದ್ದಿಲ್ಲ? ಯಾಕೆ, ಏನಾದ್ರು ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿತ್ತಾ?
ಹಾಂ, ಅವರು ಚೆನ್ನಾಗಿದ್ದಾರೆ. ಹಾಯ್ ರವಿ ಅವರೇ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ರವಿ ಅವರೇ? ಟೀ ಕಾಫಿ ಆಯಿತಾ? ಟಿಫಿನ್ ಮಾಡಿದ್ರಾ? ಏನಿಲ್ಲಪ್ಪ, ನೈಟ್ ಮಾಡ್ತಿದ್ದೀನಿ ನಾನು ಎಂಟು ಮೂವತ್ತಕ್ಕೆ. ಹೌದಾ? ಓಕೆ ಓಕೆ ಬ್ರದರ್, ಬರ್ತೀನಿ ನಾನು. ಹಾಯ್ ಆರ್ ಎಕ್ಸ್ ಅವರೇ, ಟೆನ್ ಲೈಕ್ ಟೆನ್ ಬ್ರೋ ಅಂತ. Thank you so much brother R X bro, thank you so much. ಹಾಗೆ ನಮ್ಮ ಬಿ ಎಂ ಮಂಗಳೂರು ರೆಸಿಪಿ ಅವ್ರು ಬಂದರು. ಹಾಯ್ ಹಾಯ್ ಬ್ರದರ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಂ ಬ್ರದರ್, ನಾವು ಚೆನ್ನಾಗಿದ್ದೀರಿ, ನೀವು ಹೇಗಿದ್ದೀರಾ? Thank you so much. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ brother. Okay okay sister. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ sister. Everyone thank you so much. ಎಂಟೂವರೆಗೆ ಮಾಡ್ತೀರಾ ಬ್ರದರ್ ನೀವು? ಹಾಂ, ಓಕೆ ಓಕೆ ಬ್ರದರ್, ಆಯಿತು ಆಯಿತು ಆಯಿತು, ಅಷ್ಟೇ ಮಾಡೋಣ ಅಂತ, ಓಕೆನಾ? ಹಾಗೆ ಎಲ್ಲ ಯಾರೆಲ್ಲ ಇಡಲಿದ್ರ ಬನ್ನಿ, ಮೆಸೇಜ್ ಹಾಕಿ, ಹಾಗೆ ಮಾತಾಡಿ ಕೂಡ. ಐಡಲ್ಲಿ ಇರೋಕೆ ಹೋಗ್ಬೇಡಿ, ಬನ್ನಿ ಮಾತಾಡಿ. ಹಾಗೆ ಮಂಗಳೂರು ಸಿಸ್ಟರ್ ಹೋದ್ರಾ? ಇದ್ದರೆ ಮೆಸೇಜ್ ಹಾಕಿ sister. Okay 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 brother, ಆಯಿತು ಆಯಿತು. ಅವ್ರಿದ್ರೆ ಇದು ಮಾಡಿ ಬ್ರದರ್, ಹೇಳ್ತೀನಿ ನಾನು ಕೂಡ ಪಿನ್ ಮಾಡೋಣ ಅಂತ. ಓಕೆನಾ ಬ್ರದರ್? ಪಿನ್ ಮಾಡೋಣ ಅಂತ ಕ- ಇದು ಮಾಡಿರಿ, ಅವರು ಕರೀರಿ.
ಹಾಗೆ ಯಾರೆಲ್ಲ ಐಡಲ್ ಇದ್ದೀರಾ ಬನ್ನಿ. Thank you, thank you so much brother. ಹೇಳ್ಬೇಕು ನೋಡಿ ಬ್ರದರ್, ನೀವೇ ಹೇಳ್ಬೇಕು ಸಮಾಚಾರ ಎಲ್ಲ ನೀವೇ ಹೇಳ್ಬೇಕು, ನಿಮ್ಮ ಕಡೆನೇ ಎಲ್ಲ ಇರೋದು. ಇಲ್ಲ ಬ್ರದರ್, ನೋಡಿಲ್ಲ, ನೋಡ್ತೀನಿ ತಡಿ ಬ್ರದರ್, ಒಂದು ಸೆಕೆಂಡ್. ಓಕೆ ಓಕೆ ಬ್ರದರ್, ಆಯ್ತು ನೋಡ್ತೀನಿ. ಯಾವುದೇ ಥರ ವಿಡಿಯೋ ಎಲ್ಲ ಬ್ರದರ್ ಇಲ್ಲಿ ವಿಡಿಯೋ ಇಲ್ಲ, ಯಾವುದೇ ಥರ ವಿಡಿಯೋನೇ ಇಲ್ಲ. ಹಾಂ ಹಾಂ ಚೆನ್ನಾಗಿದೆ ಬ್ರದರ್, ಚೆನ್ನಾಗಿದೆ. ಹಾಂ ಚೆನ್ನಾಗಿದೆ ಬ್ರದರ್. ಎಷ್ಟು ಬಿತ್ತು ಬ್ರದರ್? ಎಷ್ಟು ಬಿತ್ತು ಅಮೌಂಟ್ ಎಲ್ಲ? ಎಷ್ಟಾಯಿತು ಬ್ರದರ್ ಅದಕ್ಕೆಲ್ಲ? ಹಾಗೆ ಯಾರೆಲ್ಲ ಐಡಲ್ ಇದ್ರ?
ಹೇಳಬೇಕು ಬ್ರದರ್, ಮತ್ತೆ ಸಮಾಚಾರ ಹೇಳ್ಬೇಕೆಲ್ಲ. ಈಗ ಏನಿಲ್ಲ, ಕೆಲ್ಸಕ್ಕೆ ಹೋಗೋದು. ನಾನು ಊರಲ್ಲಿಲ್ಲ ಬ್ರದರ್, ಈಗ ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಕೆಲಸಕ್ಕೆ ಹೋಗ್ಬೇಕು, ಡ್ಯೂಟಿಗೆ ಹೋಗ್ಬೇಕು. ಹೌದಾ, ಐದು ಲಕ್ಷ ಕೊಟ್ಟಿದ್ದೀರಾ? ಸೂಪರ್ ಬಿಡಿ ಬ್ರದರ್, ಸೂಪರ್ ಬ್ರದರ್ ನೀವು. ಹಾಂ ಬ್ರದರ್, ಊರು ಬಿಟ್ಟು ಬಂದೆ ನನಗೆ ಅದಕ್ಕೆ. ನಮ್ಮದು ದೊಡ್ಡಬಳ್ಳಾಪುರ ಬ್ರದರ್, ದೊಡ್ಡಬಳ್ಳಾಪುರದಲ್ಲಿದ್ದೀನಿ ನಾನೀಗ. ಹಾಂ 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 ಎಲ್ಲ ಫ್ಯಾಮಿಲಿ ಕಟ್ಕೊಂಡು ಇಲ್ಲೇ ಬಂದಿದ್ದು ನೋಡಿ ಬ್ರದರ್ ಈಗ. ಯಾರಿಲ್ಲ ಬ್ರದರ್, ಎಲ್ಲ ಅಂಗಡಿನೂ ಕ್ಲೋಸ್ ಮಾಡ್ಕೊಂಡು ಬಂದಿದ್ದೀನಿ, ಮನೆಯೂ ಕ್ಲೋಸ್ ಮಾಡ್ಕೊಂಡು ಬಂದಿದ್ದೀನಿ ಬ್ರದರ್. ಏನಿಲ್ಲ ಬಿಡಿ ಬ್ರದರ್, ಪ್ರಾಬ್ಲಮ್ ಏನಿಲ್ಲ, ಹಾಗೆ ಸುಮ್ಮನೆ ಜನಗಳು ಸರಿ ಇಲ್ಲ ಬ್ರದರ್. ಅಲ್ಲಿ ಹೇಳ್ತಾ ಇರ್ತೀನಲ್ಲ, ಹಂಗೆ ಲೈವಲ್ಲಿ ಹೇಳಿ ಹೇಳ್ತಾ ಇರ್ತೀನಲ್ಲ ಅವಾಗ, ಆ ಥರ ಇದು ಮಾಡ್ತಾರೆ, ಈ ಥರ ಇದು ಮಾಡ್ತಾರೆ ಅಂತಂದು. ಅದಕ್ಕೆ ಸುಮ್ಮನೆ ಬ್ರದರ್ ಬೇಡವೇ ಬೇಡ ಅಂತಂದು ಊರು ಸವಾಸ ಬೇಡಂಗೆ ಅನಿಸ್ಬಿಡುತ್ತೆ ನೋಡಿ ಬ್ರದರ್ ಈಗ. ಹೌದಾ, ನಂದಿ ಹಿಲ್ಸ್ ಹತ್ರ. ನಾವಿಲ್ಲಿ ಭಾಷೆ ಬ್ರದರ್. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಸುಮ್ಮನೆ ಅವರೇ ಇರಲಿ ಅಂತಂತ ಸುಮ್ಮನೆ ಬಿಟ್ಕೊಂಡ್ಬಿಟ್ಟಿದ್ದೀನಿ ಬ್ರದರ್ ನನಗೆ ಯಾಕೆ ಬೇಕಂತೇಳಿ. ಬ್ರದರ್ ನಂದು ನೋಡಿ ಎಲ್ಲ ಇದೆ, ಹೊಲ ಇದೆ, ಮನೆ ಇದೆ, ಹೊಸ ಮನೆ ಇದೆ, ಎಲ್ಲ ಇದೆ ಸರ್. ಎಲ್ಲ ಇದ್ದರೂ ಸುಮ್ಮನೆ ನೆಮ್ಮದಿಗೋಸ್ಕರ ಬಂದೀನಿ ನೋಡಿ ಬ್ರದರ್ ಇಲ್ಲಿ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಆರಾಮಾಗಿದ್ದೀನಿ ಈಗ, ಈಗ ಯಾವುದೇ ಥರ ಟೆನ್ಷನ್ ಇಲ್ಲ. ಅಲ್ಲಿದ್ರೆ ಟೆನ್ಷನ್ ಮೇಲೆ ಟೆನ್ಷನು, ಟೆನ್ಷನ್ ಮೇಲೆ ಟೆನ್ಷನು. ಸುಮ್ಮನೆ ಆರಾಮಾಗಿದ್ದೀನಿ ಇಲ್ಲಿಗೆ. ಹೌದಾ ಬ್ರದರ್? ನಮ್ಮ ಸೋಮವಾರ ರಜೆ ಕೊಡ್ತಾರೆ ಬ್ರದರ್. ನಿನ್ನೆ ರಜೆ ಇತ್ತು ನಂದು, ಭಾನುವಾರ ರಜೆ ಇಲ್ಲ ಬ್ರದರ್ ನಂದು, ಮಂಡೇ ರಜೆ ನಂದು. ಮಂಡೇ ಬೇಕಾದರೆ ಬರ್ತೀನಿ ಬ್ರದರ್ ನಾನು, ಓಕೆನಾ? ಹಾಂ ಬ್ರದರ್. ಸಪೋರ್ಟ್ ಮಾಡಿ. ಓಕೆ ಓಕೆ ಬ್ರದರ್, ಆಯಿತು.
ಬ್ರದರ್ ನಂಬರ್ ಹಾಕಿ, ನಾನು ಸ್ಕ್ರೀನ್ಶಾಟ್ ತೊಗೊಂಡು ಬರ್ತೀನಿ ಬ್ರದರ್, ಓಕೆನಾ? ನಂಬರಲ್ಲಿ ಇದು ಮಾಡಿ ಬ್ರದರ್, ಹಾಯ್ ಅಂತ ಕಳಿಸಿ, ನಾನು ಹಾಕ್ತೀನಿ, ಓಕೆನಾ?